ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಾನು ಆಡುವೆನಯ್ಯ, ನೀನು ಇರಿಸಿದಂತೆ ನಾನು ಇರುವೆನಯ್ಯ, ನೀನು ನುಡಿಸಿದಂತೆ ನಾನು ನುಡಿವೆನಯ್ಯ. ಜಗದ ಯಂತ್ರವಾಹಕ ನೀನು ಚನ್ನಮಲ್ಲಿಕಾರ್ಜುನ ದೇವ. ಬಸವಾದಿ ಪ್ರಮಥರನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಗಣನೆನೆಂದು ಏಳ್ನೂರ ಎಪ್ಪತ್ತು ಅಮರಗಣಗಳಾದಿಯಾಗಿ ಆ ಬಳಿಬಿಡಿದು ಬಂದಂಥ ಎಲ್ಲ ಶಿವಯೋಗಿಗಳ ಚರಣಕ್ಕೆ ಶರಣೆಂದು ಈ ಮಹಾಮನೆಯ ಮಹಾ ಕಾರ್ಯಕ್ರಮಕ್ಕೆ ಮಹಾಗಣಗಳಾಗಿ ಆಗಿರುವಂಥ ತಮ್ಮೆಲ್ಲರ ಅಂತರಾತ್ಮಕ್ಕೆ ಭಕ್ತಿಯ ಶರಣು ಶರಣಾರ್ಥಿ. ಇದುವರೆಗೆ ಪ್ರಾಸ್ತಾವಿಕವಾಗಿ ಮಾತನಾಡುವಂಥ ಶರಣರಲ್ಲಿ, ಹಾಗೆ ಆ ಆ ಒಂದು ಕಿನ್ನರಿ ಬ್ರಹ್ಮಯ್ಯ ಶರಣರ ಚರಿತ್ರೆಯನ್ನು ಹೇಳಿದಂಥ ಶರಣರಲ್ಲಿ ಶರಣೆಂದು, ಬಹಳ ಅತ್ಯದ್ಭುತವಾದಂಥ ಒಂದು ಪ್ರಸಂಗ ಕಿನ್ನರಿ ಬ್ರಹ್ಮಯ್ಯಂದು ಅಕ್ಕನದು. ಆ ಹನ್ನೆರಡನೇ ಶತಮಾನದಲ್ಲಿ ಕಲ್ಯಾಣದೊಳಗಡೆ ಅನುಭವ ಮಂಟಪ ರಚನೆ ಆಯಿತು. ಆ ಅನುಭವದ ಮಂಟಪದ ರೂವಾರಿಗಳು ಬಸವಣ್ಣನವರು. ಅದಕ್ಕೆ ಅಧ್ಯಕ್ಷರನ್ನಾಗಿ ಪ್ರಭುದೇವರನ್ನ ನೇಮಿಸಿದ್ರು. ನಾಡಿನಾದ್ಯಂತ ಎಲ್ಲ ಶರಣರು ಕಲ್ಯಾಣದ ಕಡೆಗೆ ಮುಖ ಮಾಡಿದ್ರು. ಅದೇ ರೀತಿ ಉಡುತಡಿಯಿಂದ ಮಹಾದೇವಿ ಅಕ್ಕನು ಕೂಡ ಆ ಒಂದು ಕಲ್ಯಾಣದ ಕಡೆಗೆ ಮುಖ ಮಾಡಿ ಹೊರಟಿದ್ಲು. ಕಲ್ಯಾಣದ ಕಡೆ ಹೊರಟಂಥ ಸಂದರ್ಭದಲ್ಲಿ ತಾನು ಅನೇಕ ನೋವುಗಳನ್ನು, ಕಷ್ಟಗಳನ್ನು ಅನುಭವಿಸುತ್ತಾ ನಡೀತಾ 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 ಕಲ್ಯಾಣವನ್ನ ತಲುಪಿದ್ಲು. ಕಲ್ಯಾಣ ಇನ್ನಾಪುರದ ಮುಂದಿತ್ತು. ಬಂದವರ ಓಣಿಯಲ್ಲಿ ಅಕ್ಕ ತಂಗಿದ್ಲು. ಆ ಬಂದವರ ಓಣಿಯಲ್ಲಿ ತಂಗಿದಂಥ ಆ ಅಕ್ಕ ಮಹಾದೇವಿಯನ್ನ ಜನರು ಪರಿಚಯ ಮಾಡಿಕೊಂಡು ಅನುಭವ ಮಂಟಪದ ಪ್ರಭುದೇವರಿಗೆ ಹೇಳ್ತಾರ, ಉಡುತಡಿಯಿಂದ ಅಕ್ಕ ಕಲ್ಯಾಣಕ್ಕೆ ಬಂದಿದ್ದಾಳೆ ಅಂತೇಳಿ. ಪ್ರಭುದೇವರು ಆ ಹಾಗೆ ಯಾರನ್ನೂ ಅನುಭವ ಮಂಟಪಕ್ಕೆ ಸೇರಿಸ್ಕೊಳ್ತಿರ್ಕಿಲ್ಲ. ಬಹಳಷ್ಟು ಅವರನ್ನ ಪರೀಕ್ಷೆಗಳನ್ನು ಮಾಡಿ ಅವರ ತನು ಮನಗಳನ್ನು ನೋಡಿ ಅನುಭವ ಮಂಟಪಕ್ಕೆ ಒಳ ಸೇರಿಸಿಕೊಳ್ಳುವಂಥ ಪ್ರತೀತಿ ಆಗಿತ್ತು. ಅದೇ ರೀತಿ ಮಹಾದೇವಿ ಅಕ್ಕನ ತನ್ನ ವೈರಾಗ್ಯವನ್ನ ತಾನು ಆ ತೊರೆದು ಬಂದಂಥ ಆ ಪ್ರಸಂಗವನ್ನ ಪ್ರಭುದೇವರಿಗೆ ಹೇಳಿದ್ರು ಕೂಡ ಪ್ರಭುದೇವರು ಅದಕ್ಕೆ ಒಪ್ಪಲಿಲ್ಲ. ಅವರನ್ನ ಕರೆದುಕೊಂಡು ಬರಲು ನಾ ಮುಂದೆ ತಾ ಮುಂದೆ ಅಂತ ಎಲ್ಲಾ ಶರಣರು ಹಾತೊರಿತಿದ್ರು. ಆದ್ರೆ ಪ್ರಭುದೇವರು ಅದಕ್ಕೆ ಯಾರಿಗೂ ಅವಕಾಶ ಕೊಡಲಿಲ್ಲ. ಪ್ರಭುದೇವರು ಹೇಳ್ತಾರ, ಕಿನ್ನರಿ ಬ್ರಹ್ಮಯ್ಯನನ್ನ ಆ ಮಹಾದೇವಿ ಅಕ್ಕನ್ನ ಕರೆದುಕೊಂಡು ಬರಲು ಕಳಿಸಿಕೊಡ್ತಾರ. ಅವ ಅವರಿಗೂ ಮೂರು ದಿನಗಳಾಗಿತ್ತು. ಮಹಾದೇವಿ ಅಕ್ಕ ಆ ಬಂದವರ ಓಣಿಯಲ್ಲಿ ಬಂದು ತಂಗಿದ್ಲು. ಇಲ್ಲಿ ಪ್ರಭುದೇವರು ಬಹಳಷ್ಟು ಸೂಕ್ಷ್ಮಮತಿಗಳು. ಒಂದು ಅಕ್ಕ ಮಹಾದೇವಿಯನ್ನು ಪರೀಕ್ಷೆ ಮಾಡಬೇಕಾಗಿತ್ತು. ಅದೀಗ ತಾನೇ ಬಂದಂತ ಆ ಕಿನ್ನರಿ ಬ್ರಹ್ಮಯ್ಯನವರನ್ನು ಪರೀಕ್ಷೆ ಮಾಡಬೇಕಾಗಿತ್ತು. ಯಾಕಂದ್ರೆ ಕಿನ್ನರಿ ಬ್ರಹ್ಮಯ್ಯ ವಯಸ್ಸಿನಲ್ಲಿ ಚಿಕ್ಕವರು, ಬಹಳಷ್ಟು ಗಟ್ಟಿಮುಟ್ಟಾದಂಥ ದೇಹ, ಬಹಳಷ್ಟು ಸೌಂದರ್ಯವಾದಂಥ ಒಬ್ಬ ಯುವಕ. ಆ ಯುವಕನನ್ನು ಅವರು ನೋಡಬೇಕಾಗಿತ್ತು. ಇತ್ತ ಕಡೆ ಅಕ್ಕನನ್ನು ಅವರ ತನುಮನವನ್ನ ಪರೀಕ್ಷಿಸಬೇಕಾಗಿತ್ತು. ಈ ದಶೆಗಳ ಒಳಗಡೆ ಅವ್ರೇನ್ ಮಾಡ್ತಾರಂತಂದ್ರ ಆ ಕಿನ್ನರಿ ಬ್ರಹ್ಮಯ್ಯನನ್ನ ಅಕ್ಕನ ಕರೆದುಕೊಂಡು ಬರಲಿಕ್ಕೆ ಕಳಿಸಿಕೊಡ್ತಾರೆ. ಇಲ್ಲಿ ಕಿನ್ನರಿ ಬ್ರಹ್ಮಯ್ಯ ಬಂದು ಅಕ್ಕ ಮಹಾದೇವಿ ತಾಯಿಯ ಮುಂದುಗಡೆ ಬಂದು ನಿಂದಿರ್ತಾರೆ. ನಿಂತಾಗ ಮಹಾದೇವಿ ಅಕ್ಕ ದಿಗಂಬರಿಯಾಗಿ ಬಂದಿದ್ಲಲ್ಲ ಉಡುತಡಿಯಿಂದ, ದಿಗಂಬರಿಯಾಗಿ ಬಂದು ಕುಳಿತುಕೊಂಡಿದ್ಲು. ಕುಳಿತುಕೊಂಡ ತಕ್ಷಣ ಅವರ ಮುಂದೆ ಬಂದು ನಿಂತು ಕಿನ್ನರಿ ಬ್ರಹ್ಮಯ್ಯನವರು ಹೇಳ್ತಾರೋ, ಕಾಯದಲ್ಲಿ ಕಳವಳವಿರಲು ಪ್ರಾಣದಲ್ಲಿ ಮಾಯೆ ಇರಲು ಏತರ ಗಮನ ಏತರ ನಿರ್ವಾಣ, ಮಹಾಲಿಂಗ ತ್ರಿಪುರಾಂತಕ್ಕ ನಿನ್ನ ಸಂಹಾರಿ ಎಂಬುವನಲ್ಲದೆ ಸಜ್ಜನೆ ಎಂದು ಕೈ ಹಿಡಿದವನಲ್ಲ ಅಂತ ಹೇಳ್ತಾರೆ. ಮಹಾದೇವಿ ಅಕ್ಕನಿಗೆ ಮುಂದೆ ನಿಂತು ಹೇಳ್ತಾರೆ, ಏತರ ನಿರ್ವಾಣ ಇದು, ನಾ ಬಂದ ತಕ್ಷಣ ಒಂದ್ ಒಂದ್ ರೀತಿ ಕಳವಳಗೊಂಡಿಯಲ್ಲ, ನಿನ್ನ ನಿಜವಾದ ನಿರ್ವಾಣ ಇತ್ತಂದ್ರ ನಾ ಬಂದಾಗ ಯಾಕೆ ಕಳವಳಗೊಂಡಿ ಅಂತ ಕೇಳ್ತಾರ. ಇದು ಅಗ್ನಿ ಪರೀಕ್ಷೆಯ ಕಾಲ ರೀ ಮಹಾದೇವಿ ಅಕ್ಕನಿಗೆ. ಒಂದು ಕೌಶಿಕನಿಂದ ತಪ್ಪಿಸಿಕೊಂಡು ಬಂದಿದ್ಲು. ಇಲ್ಲಿ ದಾರಿ ಉದ್ದಕ್ಕೂ ಅನೇಕ ತೊಂದರೆಗಳನ್ನ ಅನುಭವಿಸ್ತಾ ಅನುಭವಿಸುತ್ತಾ ಕೊನೆಗೆ ಕಲ್ಯಾಣವನ್ನ ಸೇರಿದ್ಲು. ಇನ್ನೂ ಕಲ್ಯಾಣ ಮುಂದಿತ್ತು. ಬಂದವರ ಓಣಿಯಲ್ಲಿ ಏನು ಬಂದು ನಿಂತಿದ್ಲಲ್ಲ, ಈ ಒಂದು ಅಗ್ನಿ ಪರೀಕ್ಷೆಯ ಕಾಲ ಅವಳಿಗೆ ಪ್ರಾರಂಭಗೊಂಡಿತ್ತು. ಹೇಳ್ತಾರೆ ನೋಡ್ರಿ ಅವರು, ಕಾಯದಲ್ಲಿ ಕಳವಳವಿರಲು ಪ್ರಾಣದಲ್ಲಿ ಮಾಯೆ ಇರಲು. ಕಾಯದೊಳಗಡೆ ಕಳವಳ ಐತಿ, ನಾ ಬಂದ ತಕ್ಷಣ ಒಂದಿಷ್ಟು ನೀನು ವಿಚಲಿತ ಆದಿಲ್ಲವ, ಹಂಗೆ ಯಾಕಾಯ್ತು ಅಂತ ಕೇಳ್ತಾಳೆ. ನಿನ್ನ ಪ್ರಾಣದಲ್ಲಿ ಮಾಯೆ ಐತಿನ್ನು, ಏತರ ನಿರ್ವಾಣ ನಿಂದಿದು, ಭಾವ ದಿಗಂಬರಿಯಾಗಿ ಬಂದಿದ್ಯಲ್ಲ, ಏತರ ನಿರ್ವಾಣ ಇದು, ಮಹಾಲಿಂಗ ತ್ರಿಪುರಾಂತಕ್ಕ ನಿನ್ನನ್ನ ಸಂಸಾರಿ ಎಂಬುದಲ್ಲದೆ ಸಜ್ಜನಿ ಅನ್ನೋದಿಲ್ಲ ಅಂತ ಹೇಳ್ತಾರ. ಅವಾಗ ಅಕ್ಕ ಹೇಳ್ತಾಳ ನೋಡ್ರಿ, ಎಲೆ ಅನ್ನ ಅನ್ನ ನೀವು ಮರುಳಲ್ಲ ಅನ್ನ ಎನ್ನ ನಿನ್ನಳವೇ, ಹದಿನಾಲ್ಕು ಲೋಕವ ನುಂಗಿದ ಕಾಮನ ಬಾಣದ ಗುಣ ಎನ್ನ ನಿನ್ನಳವೇ, ವಾರುವ ಮುಗ್ಗಿದಡೆ ಮಿಡಿಹರೆ ಕೊಯ್ವರೆ, ಮುಗ್ಗಿದ ಭಂಗವ ಮುಂದೆ ರಣದಲ್ಲಿ ತಿಳಿಯುವುದು, ನಿನ್ನ ನೀ ಸಂಹರಿಸಿ ಕೈದಿದು ಕೊಳ್ಳಿರಣ್ಣ ಚನ್ನ ಮಲ್ಲಿಕಾರ್ಜುನನೆಂಬ ಹಗೆಗೆ ಬೆಂಗೊಡಿದಿರಣ್ಣ ಅಂತ ಹೇಳ್ತಾಳೆ. ಚನ್ನ ಮಲ್ಲಿಕಾರ್ಜುನನೆಂಬ ಈ ಅಗ್ನಿ ಕುಂಡಲಕ್ಕ ನೀವು ಮುಟ್ಟಬೇಡ್ರಿ ಅಂತ ಹೇಳ್ತಾಳ. ಎಂತ ಅನುಭವದ ಎತ್ತರಕ್ಕೆ ಏರಿದ್ಲು ನೋಡ್ರಿ ಅಕ್ಕ. ಒಂದು ಎದುರುಗಡೆ ನಿಂತಂತ ಒಂದು ಸುಂದರವಾದಂತ ಯುವಕ, ತಾನು ಹದಿನೆಂಟು ಹತ್ತೊಂಬತ್ತು ವಯಸ್ಸಿನ ಯುವಕಿ ಹೇಗಿದ್ರು, ನಿರ್ವಾಣವಾಗಿದ್ರು.
ತನ್ನ ಉಡುಗು ತೊಡುಗೆಗಳನ್ನೆಲ್ಲನೂ ಉಡುತಡಿಯಲ್ಲಿ ಬಿಟ್ಟು ನಿರ್ವಾಣ ಸತಿಯಾಗಿ ಕಲ್ಯಾಣಕ್ಕೆ ಬಂದಿದ್ಲು. ಇಲ್ಲಿ ಕಲ್ಯಾಣಕ್ಕೆ ಬಂದಾಗ ಪರೀಕ್ಷೆಯ ಕಾಲಘಟ್ಟ ನೋಡ್ರಿ. ಪ್ರಭುದೇವರು ಆ ಕಿನ್ನರಿ ಬ್ರಹ್ಮಯ್ಯನನ್ನ ಕರೆದುಕೊಂಡು ಕಳಿಸ್ಯಾರು. ಒಂದು ಕಿನ್ನರಿ ಬ್ರಹ್ಮಯ್ಯನನ್ನು ಪರೀಕ್ಷೆ ಮಾಡಬೇಕು, ಇನ್ನೊಂದು ಮಹಾದೇವಿ ಅಕ್ಕನನ್ನು ಪರೀಕ್ಷೆ ಮಾಡಬೇಕು. ಕಿನ್ನರಿ ಬ್ರಹ್ಮಯ್ಯ ಸುಮ್ಮನೆ ಕೂಡ್ಲಿಲ್ಲ, ಮತ್ತೆ ಮತ್ತೆ ಮುಂದೆ ಹೇಳ್ತಾನ, ನಿನ್ನ ಸ್ವರೂಪ ಕಂಡೆನ್ನ ದೃಷ್ಟಿ ನಟ್ಟುದದ ನನಗೆ ಅಂತ ಹೇಳ್ತಾರ. ನಿನ್ನನ್ನು ನೋಡಿ ನನಗೊಂದಿಷ್ಟು ದೃಷ್ಟಿ ನೆಟ್ಟುದದ, ನಿನ್ನ ಲಾವಣ್ಯ ರಸವ ಕಂಡು ಮನ ಹಾರೈಸುತ್ತನಗೆ, ನಿನ್ನ ಪ್ರಭುಡಿಯಿಂದ ಕೂಡಿದೆನೆಂಬುದು ಭಾವದಲ್ಲಿ ಬಚ್ಚ ಬರಿಯ ಹೆಂಗೂಸಾಗಿ ತೋರುತ್ತನೆಗೆ, ಮಹಾಲಿಂಗ ತ್ರಿಪುರಾಂತಕ ನೊಡ್ಡಿದ ಮಾಯೆಯ ನಿನ್ನ ಸಮಸುಖ ಕೂಡಿದೊಳಗಿದ್ದು ಶಿವಭಾವ ಭಕ್ತಿಯೆಂದೆರಗುವೆನು ಮಹಾ ಎನ್ನು ಎಂದು ಕೈ ಹಿಡಿದನು. ನಿನ್ನ ಸ್ವರೂಪ ನನಗ ಬಹಳಷ್ಟ ನಟ್ಟದ, ನನಗೆ ಇಷ್ಟ ಆಗಿದೆ ಅಂತೇಳಿ ನಿನ್ನ ಲಾವಣ್ಯ ರಸವ ಕಂಡು ಎನ್ನ ಮನ ಹಾರೈಸ್ತದ. ನಿನ್ನ ಉಡುಗೆ ತೊಡುಗೆಗಳನ್ನ, ನಿನ್ನ ಈ ಪ್ರೌಢಿಗೆಯನ್ನ, ಈ ಉಡುಗೆ ಇಲ್ಲದ ಒಂದು ನಿರ್ವಾಣ ಸ್ಥಿತಿಯೊಳಗೆ ನೀ ಅದಿಯಲ್ಲ, ಈ ಭಾವದಲ್ಲಿ ನಿನ್ನನ್ನು ಕೂಡಬೇಕೆಂಬ ಬಚ್ಚ ಬರಿಯ ಹೆಂಗೂಸಾಗಿ ತೋರುತ್ತಿದೆ. ಒಂದು ಹೆಣ್ಣು ಮಗಳಾಗಿ ಅಥವಾ ಹೆಣ್ಣು ಹುಡುಗಿಯಾಗಿ ನನಗ ತೋರುತ್ತಿದೆ. ಮಹಾಲಿಂಗ ತ್ರಿಪುರಾಂತಕ ನೊಡ್ಡಿದ ಮಾಯೆಯ ನಿನ್ನ ಸಮಸುಖ ಕೂಟದೊಳಿರ್ದು ಶಿವಭಾವ ಭಕ್ತಿಯನ್ನು ಗೆಲುವೆನು ಮಹಾ ಹೆಣ್ಣು ನೀನು ಅಂತ ಕೈ ಹಿಡಿತಾನ. ಮಹಾದೇವಿ ಅಕ್ಕನ ಕೈ ಹಿಡಿದ ತಕ್ಷಣ ಸರಿತಾಳ್ರಿಂದ ಸರದ್ ಹೇಳ್ತಾಳು, ನೋಡುವ ಕಂಗಳಿಗೆ ರೂಪಿಂಬಾಗಿರಲು ನೀವು ಮನದಾಚಿದೆ ಬಂದಿರನ್ನ. ಈ ಈ ವಚನಗಳನ್ನು ಬಹಳ ನಿರ್ವಚನ ಮಾಡುತ್ತಾ ಹೋದ್ರ ಬಹಳ ಸಮಯ ಆಗ್ತದೆ, ಸಮಯವೇ ಸಾಲುವುದಿಲ್ಲ. ಆಗಲೇ ಎಂಟು ಹತ್ತಕ್ಕೆ ಸಮ ಸಮೀಪ ಬಂದೆವು. ಹೇಳ್ತಾಳ ನೋಡ್ರಿ, ನೋಡುವ ಕಂಗಳಿಗೆ ರೂಪಿಂಬಾಗಿರಲು, ಯಾರೋ ನಿನ್ನ ನೋಡಾಕತ್ತಿಲ್ಲಪ್ಪ, ನಿನ್ನ ನನ್ನ ರೂಪ ನಿನ್ನ ಕಣ್ಣೊಳಗೇನು ಅಡಿಗೆದಲ್ಲ, ನೀವು ಮನದಾಚೆ ಮನ ನಾಚದೆ ಬಂದಿರಣ್ಣ, ನೀನು ನಾಚಿಕೆಟ್ಟು ನೋಡಾಕತ್ತಿ ಅಂತ ಹೇಳ್ತಾಳೆ. ನೀನು ನನ್ನನ್ನ ನಾಚಿಕೆಗೆಟ್ಟು ನೋಡಾಕತ್ತಿದ್ದೀರಣ್ಣ. ಕೇಳಿದ ಸೋತ್ರ ಸೋಸಿಗೆ ನೀವು ಮರುಳಾಗಿ ಬಂದಿರಣ್ಣ. ಯಾರೋ ನಿಮಗೆ ಹೇಳಿದಾರ, ಇಂಥವಳೊಬ್ಬಳು ಬಂದಾಳು, ಹೀಗೆ ಬಂದಾಳು ಅಂತೇಳಿ ಯಾರೋ ಒಬ್ಬಳು ಹೇಳ್ಯಾರ ನಿನಗ, ಆ ದಿಶೆಯೊಳಗಡೆ ನೀನು ಬಂದಿದೀಯಣ್ಣ ಅಂತ ಹೇಳ್ತಾಳ. ನಾರಿ ಎಂಬ ರೂಪಿಂಗೆ ನೀವು ಒಲಿದು ಬಂದಿರಣ್ಣ, ನನ್ನನ್ನು ನಾರಿ ಅನ್ನುವಂಥ ಒಂದು ರೂಪವನ್ನ ನೋಡಿ ನೀವು ಒಲಿದು ಬಂದಿರಣ್ಣ. ಮೂತ್ರವು ಬಿಂದು ಒಸರುವ ನಾಳವೆಂದು ಕಂಗಾನಾದೆ ಮುಂದುಗೆಟ್ಟು ಬಂದಿರಣ್ಣ. ಬುದ್ಧಿಗೇಡಿತನದಿಂದ ಪಾರಮಾರ್ಥವ ಸುಖವ ಹೋಗಲಾಡಿಸಿಕೊಂಡು, ಬುದ್ಧಿಗೇಡಿತನದಿಂದ ಪಾರಮಾರ್ಥದ ಭೋಗ ಸುಖವನ್ನ ನೀನು ಕಳ್ಕೊಂಡು ಈ ಲೌಕಿಕದ ಸುಖಕ್ಕೆ ಆಸೆ ಪಟ್ಟಿ ಬಂದಿದ್ದೀಯಲ್ಲ ಅಣ್ಣ ಅಂತ ಮಹಾದೇವಿಯಕ್ಕ ಹೇಳ್ತಾಳ ನೋಡ್ರಿ ಅವ್ರಿಗೆ. ಇದಾವ ಕಾರಣವೇನೆಂದರಿಯದೆ ನೀವು ನರಕ ಹೇತುವೆಂದರಿತು ಮನ ಹೇಸದೆ ಬಂದಿರಣ್ಣ ಅಂತ ಹೇಳ್ತಾರೆ.
ನೀವು ನರಕ ನರಕದ ಒಂದು ಯಕಶ್ಚಿತ್ ಒಬ್ಬ ಪ್ರಾಣಿ ಅಂತ ತಿಳಿದು ಹೇಸದೆ ಬಂದಿರನ್ನ. ಚನ್ನಮಲ್ಲಿಕಾರ್ಜುನನಲ್ಲದೆ ಮಿಕ್ಕದ ಪುರುಷರೆನಗೆ ಸಹೋದರರು ನೋಡ ಅಚ್ಚಿ ಹೋಗ ಮರುಳಿ ಅಂತ. ಲೋಕದ ಪುರುಷರೆಲ್ಲ ನನಗ ಸಹೋದರರು, ಗಂಡ ಯಾರು? ಚನ್ನಮಲ್ಲಿಕಾರ್ಜುನನೊಬ್ಬನೇ ನನಗೆ ಗಂಡ, ಮಿಕ್ಕಿದ ಪುರುಷರು ನನಗೆ ಸಹೋದರರ ಚಿ ಹೋಗ ಮರಳಿ ಅಂತ ದೂರ ಸರಿತಾವ. ಮಹಾ ಮಹಾದೇವಿ ಅಕ್ಕನ ಹಾಗೆ ಬಿಡ್ಲಿಲ್ಲ ನೀವು ಕಿನ್ನರಿ ಬ್ರಹ್ಮಯ್ಯ. ಮತ್ತೆ ಒಂದ್ ಹೆಜ್ಜೆ ಮುಂದೆ ಹೋಗ್ಕಾನ. ಮುಂದೆ ಹೋಗಿ ಏನ್ ಹೇಳ್ತಾನೋ, ಅವಳು ಮುಟ್ಟಲೇ ಹೋಗಿ ಬಿಡ್ತಾನ್ರಿ. ಮಸ್ತಕ ಮುಟ್ಟಿ ನೋಡಿದ ಅಂದ್ರೆ ತಲೆಯನ್ನ ಮುಟ್ಟಿದ. ಮಸ್ತಕ ಮುಟ್ಟಿ ನೋಡಿದಡೆ ಮನೋಹರದ ಕಾಣ ಬಂದಿತ್ತು ಅಂತ. ಒಂದು ಕ್ಷಣ ಮುಟ್ಟಿದ. ಏನ್ ಮುಟ್ಟಿದ? ಮಸ್ತಕವನ್ನು ಮುಟ್ಟಿದ. ಮಸ್ತಕ ಮುಟ್ಟಿ ನೋಡಿದಡೆ ಮನೋಹರನ ದಳಿವು ಕಾಣ ಬಂದಿತ್ತು ಅಂತ. ಅಂದ್ರೆ ಪರಮಾತ್ಮನ ಇರುವೇ ಅವನಿಗೆ ಕಾಣ ಬಂದಿತ್ತು ಅಂತ. ಮನೋಹರನ ಇರುವು ಅವನಿಗೆ ಕಾಣ ಬಂದಿತ್ತು. ಮುಖಮಂಡಲವ ಮುಟ್ಟಿ ನೋಡಿದಡೆ ಮೂರ್ತಿಯ ಅಳಿವು ಕಾಣ ಬಂದಿತ್ತು. ಆ ಪರಶಿವನ ಮೂರ್ತಿಯೇ ಅವನಿಗ ಕಾಣ ಬಂದಿತ್ತಂತ. ಕೊರಳ ಮುಟ್ಟಿ ನೋಡಿದಡೆ, ಕೊರಳನ್ನ ಮುಟ್ಟಿದಂತ, ಕೊರಳ ಮುಟ್ಟಿ ನೋಡಿದಡೆ ಗರಳಧರನ ಇರುವು ಕಾಣ ಬಂದಿತ್ತು ಅಂತ. ಆ ಪರಶಿವನ ಇರುವು ಅವನಿಗೆ ಕಾಣ ಬಂದಿತ್ತು. ತೋಳುಗಳ ಮುಟ್ಟಿ ನೋಡಿದರೆ ಶಿವನಪ್ಪುಗೆಯೇ ಕಾಣ ಬಂದಿತ್ತು. ಅವನ ಅನುಭವ ಅದು. ಯಕಶ್ಚಿತ್ ಒಬ್ಬ ಹೆಣ್ಣು ಮಗಳು, ಒಬ್ಬ ವಯಸ್ಸಿನ ಹೆಣ್ಣು ಮಗಳು, ಒಬ್ಬ ಸುಂದರಿ ಅಂತ ತಾನೇನ ಆಸೆ ಇಟ್ಟು ಮುಟ್ಟಕತ್ತನಲ್ಲ, ಆ ತೋಳುಗಳನ್ನ ಮುಟ್ಟಿ ನೋಡಿದರೆ ಶಿವನಪ್ಪುಗೆ ಕಾಣ ಬಂದಿತ್ತು. ಉರಸ್ಥಲವ ಮುಟ್ಟಿ ನೋಡಿದರೆ ಪರಸ್ಥಲದಂಗಲೇಪ ಕಾಣ ಬಂದಿತ್ತು. ಉರಸ್ಥಲವನ್ನು ಮುಟ್ಟಿ ನೋಡಿದರೆ ಪರಸ್ಥಲದ ಅಂಗಲೇಪ ಕಾಣ ಬಂದಿತ್ತು. ಬಸಿರ ಮುಟ್ಟಿ ನೋಡಿದರೆ ಬ್ರಹ್ಮಾಂಡವ ಕಾಣ ಬಂದಿತ್ತು. ಬಸಿರು ಅಂದ್ರೆ ಹೊಟ್ಟೆಯನ್ನು ಮುಟ್ಟಿ ನೋಡಿದಾಗ ಇಡೀ ಬ್ರಹ್ಮಾಂಡವೇ ಕಂಡಿತ್ತು. ಅಕ್ಕ ಅಂತಂದ್ರೆ ಏನು ಸಾಮಾನ್ಯದವಳಲ್ಲ, ಬಹಳ ಅತ್ಯದ್ಭುತವಾದಂತ ದೇವರಿಗೆ ಮೀಸಲಾದಂತ ಆ ಒಂದು ಹೆಣ್ಣು ಮಗಳು ಯಕಶ್ಚಿತ್ ಒಬ್ಬ ಮನುಷ್ಯನಿಗೆ ಮರಳಾಗ್ತಾಳೇನು? ಆಗೋದಿಲ್ಲ. ಹೇಳ್ತಾಳ ನೋಡ್ರಲ್ಲಿ, ಬ್ರಹ್ಮಾಂಡ ಕಾಣ ಬಂದಿತ್ತಂತ ಬಸಿರನ್ನ ಮುಟ್ಟಿ ನೋಡಿದ ತಕ್ಷಣ ಬ್ರಹ್ಮಾಂಡ ಕಾಣ ಬಂದಿತ್ತು. ಗುಹ್ಯವ ಮುಟ್ಟಿ ನೋಡಿದರೆ ಕಾಮದಹನ ಕಾಣ ಬಂದಿತ್ತು. ಮಹಾಲಿಂಗ ತ್ರಿಪುರಾಂತಕ ದೇವ ಮಹಾದೇವಿಯಕ್ಕನ ನಿಲುವ ನರಿದೆ ಅಳುಪೆನಾದೆ ಅಂತ ಹೇಳ್ತಾವ. ಮಹಾಲ ಮಹಾದೇವಿ ಅಕ್ಕನ ನಿಜದ ನಿಲುವನ್ನ ಅಳಿಯದೆ, ಅದನ್ನ ನಾನು ನಾನು ತಿಳಿದುಕೊಳ್ಳದೆ ಅಳಿದೇನಾದೆ, ಅಳುಪಿಯಾದೆ, ನಾನು ಸಣ್ಣವನಾದೆ, ನಾನು ಕೆಟ್ಟವನಾದೆ ಅಂತ ಹೇಳ್ತಾನ ನೋಡ್ರಿ. ಅವಾಗ ಅಕ್ಕ ಹೇಳ್ತಾರೆ ಮುಂದೆ ಬಂದು ನಿಂತು, ಕೆಂಡದ ಶವದಂತೆ ಸೂತ್ರ ತಪ್ಪಿದ ಬೊಂಬೆಯಂತೆ ಜಲವರ ತಟಾಕದಂತೆ ಬೆಂದ ನುಲಿಯಂತೆ ಮತ್ತೆ ಹಿಂದನಗಳುಂಟೆಯನ್ನ ಚನ್ನ ಮಲ್ಲಿಕಾರ್ಜುನನಂಗವೇ ಆಶ್ರಯವಾದವಳಿಗೆ ಅಂತ. ಹೆಂಗ್ ಹೆಂಗಿದೆ ನೋಡ್ರಿ ಈ ಶಬ್ದ, ಕೆಂಡದ ಶವದಂತೆ ಅಂತ. ಕೆಂಡದ ಶವದಂತೆ, ಶವ ಅಂತಂದ್ರೆ ಹೆಣ, ಕೆಂಡದ ಶವ ಅಂತಂದ್ರ ಬೆಂಕಿರೇ. ಕೇವಲ ನೋಡಲು ಮಾತ್ರ ನರರೂಪ, ಭಾವಿಸಲು ಹರರೂಪ ಅಂತ ಅತ್ಯದ್ಭುತವಾದಂತ ಆ ಒಂದು ತಾಯಿಗೆ ಹೇಳ್ತಾಳಕಿ, ಕೆಂಡದ ಶವದಂತೆ, ಸೂತ್ರ ತಪ್ಪಿದ ಬೊಂಬೆಯಂತೆ, ಜಲವರತ ತಟಾಕದಂತೆ, ಬೆಂದ ನುಲಿಯಂತೆ, ಮತ್ತೆ ಹಿಂದನಗಣ್ ಹಿಂದನಗಳಂಟೆಯನ್ನ ಅಂತ ಹೇಳ್ತಾರೆ. ಹಿಂದನಗಳಂಟೆಯನ್ನ ಚನ್ನ ಮಲ್ಲಿಕಾರ್ಜುನನಂಗೆ ಆಶ್ರಯವಾದವಳಿಗೆ. ಈ ದೇಹವೇ ಚನ್ನ ಮಲ್ಲಿಕಾರ್ಜುನನ ಇರುವ ನಿವಾಸ ಸ್ಥಳ. ಈ ಶರೀರ ಕೇವಲ ನರ ಶರೀರ ಅಲ್ಲ, ಇದು ಕೇವಲ ದೇಹ ಅಲ್ಲ, ಇದು ಕಾಯ ಅಲ್ಲ, ಇದು ಚನ್ನ ಮಲ್ಲಿಕಾರ್ಜುನನಂಗವೇ ಆಶ್ರಯವಾದವಳಿಗೆ. ಅಂದ್ರೆ ಮುಟ್ಲಿಕ್ಕೇನು ಹೋಗಿದ್ದಲ್ಲ, ಮುಟ್ಲಿಕ್ಕೆ ಆಗ್ಲಿಲ್ರಿ ಅವನು, ಮುಟ್ಲಿಕ್ಕೆ ಆಗ್ಲಿಲ್ಲ. ಹಿಂಸರದ ಹಿಂಸರದ ಹೇಳ್ತಾಳಕ್ಕ, ಕೆಂಡದ ಶವದಂತೆ, ಸೂತ್ರ ತಪ್ಪಿದ ಬೊಂಬೆಯಂತೆ, ಜಲವರತಕ್ಕ ತಟಾಕದಂತೆ, ಬೆಂದ ನುಲಿಯಂತೆ, ಮತ್ತೆ ಹಿಂದನಗ ಉಂಟೆಯನ್ನ ಚನ್ನಮಲ್ಲಿಕಾರ್ಜುನನಂಗವೇ ಆಶ್ರಯವಾದವಳಿಗೆ ಹೇಳ್ತಾರ. ಹೇಳಿದ ತಕ್ಷಣ ಈ ಒಂದಿಷ್ಟು ಅವನ ಕೋಪಾಗ್ನಿ, ಅವನ ಕಾಮಾಗ್ನಿ ಏನಾಯ್ತು, ಸಾವಕಾಸವಾಗಿ ತಳಗಿಳಿತಿ. ತಳಗಿಳಿದಾಗ ಹೇಳ್ತಾನ ನೋಡ್ರಿ, ಶರಣಾರ್ಥಿ ಶರಣಾರ್ಥಿ ಎಲೆ ನಮ್ಮವ್ವ, ಶರಣಾರ್ಥಿ ಶರಣಾರ್ಥಿ ಎಲೆ ನಮ್ಮವ್ವ, ಶರಣಾರ್ಥಿ ಶರಣಾರ್ಥಿ ಕರುಣ ಸಾಗರ ನಿಧಿಯೇ, ದಯಾಮೂರ್ತಿ ತಾಯೇ ಶರಣಾರ್ಥಿ. ಮಹಾಲಿಂಗ ತ್ರಿಪುರಾಂತಕ ನೊಡ್ಡಿದ ತೊಡಕು ಇದು, ನೀವು ಬಿಡಿಸಿದರಾಗಿ ನಿಮ್ಮ ದಯದಿಂದ ನಾನು ಹುಲಿಯ ನೆಕ್ಕಿ ಬದುಕಿದೆನು ಕಾಣ, ಶರಣಾರ್ಥಿ ಶರಣಾರ್ಥಿ ತಾಯಿ ಅಂತ ಹೇಳ್ತಾನ. ಶರಣಾರ್ಥಿ ಶರಣಾರ್ಥಿ ತಾಯಿ ನಮ್ಮವ್ವ, ಶರಣಾರ್ಥಿ ಶರಣಾರ್ಥಿ ದಯಾಮೂರ್ತಿ ತಾಯೇ ನೀನು, ದಯಾಮೂರ್ತಿ ತಾಯೇ ನೀನು, ನಿನಗೆ ಶರಣಾರ್ಥಿ. ಮಹಾಲಿಂಗ ತ್ರಿಪುರಾಂತಕ ನೊಡ್ಡಿದ ತೊಡಕಿದು, ನನ್ನ ಅಜ್ಞಾನದಿಂದ ಒಂದಿಷ್ಟು ನಿನ್ನ ನಿನ್ನ ಮುಂದ್ಗಡೆ ಹೀಗೆ ವರ್ತಿಸಿದೆಯಲ್ಲ, ಇದು ಆ ಮಹಾಲಿಂಗ ತ್ರಿಪುರಾಂತಕ ನೊಡ್ಡದೆ ಅವನೇ ಒಡ್ಡಿದಂತ ತೊಡಕಿದು. ನೀವು ಬಿಡಿಸಿದರಾಗಿ ನಿಮ್ಮ ದಯದಿಂದ ನಾನು ಹುಲಿಯ ನೆಕ್ಕಿ ಬದುಕಿದೆನು ಕಾಣ, ಶರಣು ಶರಣಾರ್ಥಿ ತಾಯಿ ಅಂತ. ಈ ಹುಲಿಯ ನೆಕ್ಕಿ ಬದುಕಿದೆನು ಅಂತಂದ್ರ, ಒಬ್ಬ ವ್ಯಕ್ತಿ ಎಲ್ಲೋ ಕಾಡಿನಲ್ಲಿ ಎಲ್ಲೋ ಒಬ್ಬಂಟಿಯಾಗಿ ಸಿಕ್ಕಾಗ, ಆ ಹುಲಿ ಮುಂದ್ಗಡೆ ಬಂದು ನಿಂತಾಗ, ಅದನ್ನು ಅಟ್ಟಾಡಿಸಿ ಬಂದು ನೆಕ್ಕಿ ಸುಮ್ಮನೆ ಹೋದ್ರೆ ಹೆಂಗಾಗ್ತತ್ರ ಅವನ ಪರಿಸ್ಥಿತಿ? ಒಬ್ಬಂಟಿಯಾಗಿ ಸಿಕ್ಕಾಗ ಅವನು ಪಕ್ಕ ಹುಲಿಗೆ ಆಹಾರನೇ. ಆದ್ರೆ ಅವನ ಹತ್ತಿರ ಬಂದ ನೆಕ್ಕಿ ಹಿಂದೆ ಸರಿದಾಗ ಆ ವ್ಯಕ್ತಿಯ ಪರಿಸ್ಥಿತಿ ಏನಾಗ್ತದೆ ನೋಡ್ರಿ, ಹಾಗಾಯ್ತಂತ. ಹುಲಿಯ ನೆಕ್ಕಿ ಬದುಕಿದೇನೇವ ಅಂತ ಹೇಳಿ ಶರಣಾರ್ಥಿಯನ್ನ ಸಲ್ಲಿಸಿ ಮುಂದೆ ಅವಳನ್ನ ಕರ್ಕೊಂಡ ಮುಂದಿನ ವಚನ ಬರ್ತೈತ್ರಿ. ಇವತ್ತಿನ ವಚನ ನಿರ್ವಚನ ಮಾಡುವಂಥದ್ದು. ಆ ವಚನ ಹೆಂಗೈತಂದ್ರ, ನಿರ್ವಿಷವಾದವೆಂದು. ಇಷ್ಟೆಲ್ಲ ಏನು ಪ್ರಸಂಗ ಮುಗಿತಿ, ಮುಗಿದಾಕ್ಷಣ ಅವನು ಒಂದು ಭಾವ ಬರ್ತದೆ. ಏನಂತ? ವಿಷಯಗಳು ನಿರ್ವಿಷವಾದವೆಂದು, ಕರ್ಣಗಳು ತರತರಿಸಿದವೆಂದು, ಎನ್ನ ಅಳುಪೆಂಬ ಅರಿವಾದವು ಮಡಿಯುತ್ತೆಂದು, ಎನ್ನ ಹೃದಯದ ಕಲ್ಮಶ ತೊಡೆಯುತ್ತೆಂದು, ಮಹಾಲಿಂಗ ತ್ರಿಪುರಾಂತಕ ಮಹಾದೇವಿಯಕ್ಕಗಳ ಧರ್ಮದಿಂದ ಹಿಂದನ ಹುಟ್ಟು ಮುರಿಯುತ್ತೆಂದು ಅಂತ ಹೇಳ್ತಾರೆ. ವಿಷಯಗಳು ನಿರ್ವಿಷವಾದವೆಂದು ಅಂತ. ವಿಷಯಗಳು ಅಂತಂದ್ರೆ ಏನ? ಗಂಧ, ರಸ, ರೂಪ, ಸ್ಪರ್ಶ, ಶಬ್ದ, ಇವು ವಿಷಯಗಳು. ಈ ವಿಷಯಗಳು ಏನಾಗಿವೆ ಅಂತಂದ್ರ ನಿರ್ವಿಷಯಗಳಾದವು ಅಂತ. ಹಾಗೆ ನಿರ್ವಿಷಯಗಳಾದವು ಅಂತಂದ್ರ ಆ ಗಂಧ ಸುಗಂಧ ಆಯಿತು, ಅವನ ಒಳಗಿರ್ತಕ್ಕಂಥ ಗಂಧ ಸುಗಂಧ ಆಯಿತು, ಅವನ ಒಳಗೆ ಒಳಗಿರ್ತಕ್ಕಂಥ ರಸ ಸುರಸ ಆಯಿತು, ಆ ರುಚಿ ಸುರುಚಿ ಆಯಿತು. ಆ ರೂಪ ತಾ ಅದುವರೆಗೆ ಏನು ನೋಡಿದ್ದಲ್ಲ ಆ ರೂಪವೇ ಅವನಿಗೆ ಸ್ವರೂಪವಾಯಿತು. ಇನ್ನ ಮನ ಸುಮನವಾಯಿತು, ಅವನ ಜ್ಞಾನ ಏನಾಯ್ತು ರೀ? ಸುಜ್ಞಾನ ಆಯ್ತಂತ. ಯಾರಿಂದ? ಯಾರ ದರ್ಶನದಿಂದ? ಅಕ್ಕನ ದರ್ಶನದಿಂದ ಈ ವಿಷಯಗಳು ನಿರ್ವಿಷವಾದವೆಂದು ಅಂತ ಹೇಳ್ತಾಳ. ಇನ್ನ ಕರ್ಣಗಳು ತರಹರಿಸಿದವೆಂದು ಅಂತ ಹೇಳ್ತಾಳ. ನನ್ನೊಳಗಿರ್ತಕ್ಕಂಥ ಕರ್ಣಗಳು ತರಹರಿಸಿದವೆಂದು. ಯಾವ ಕರ್ಣಗಳು? ಚಿತ್ತ, ಬುದ್ಧಿ, ಮನ, ಅಹಂಕಾರ, ಮನ, ಜ್ಞಾನ. ಚಿತ್ತ ಸುಚಿತ್ತ ಆಯ್ತಂತ, ಜ್ಞಾನ ಸುಜ್ಞಾನ ಆಯಿತು, ಅಹಂಕಾರ ನಿರಹಂಕಾರ ಆಯಿತು, ಮನ ಸುಮನ ಆಯಿತು, ಜ್ಞಾನ ಸುಜ್ಞಾನ ಆಯಿತು. ಹೀಗೆ ನನ್ನ ಒಳಗಿರ್ತಕ್ಕಂಥ ಕರ್ಣಗಳು ತರತರಿಸಿದವೆಂದು ಅಂತ ಹೇಳ್ತಾಳೆ. ಚಡಪಡಿಸಿದುವೆಂದು, ರೋಷ ಹೋದವೆಂದು, ಎನ್ನ ಅಳುಪೆಂಬ ಅರಿವಾವು ಮಡಿಯುತ್ತೆಂದು ಅಂತ ಹೇಳ್ತಾರ. ನನ್ನ ಒಳಗಿರ್ತಕ್ಕಂಥ ಅಹಮ್ಮಿಕೆ ಅನ್ನುವಂಥ ಒಂದು ಮನ ಏನಿತ್ತಲ್ಲ, ಒಂದು ಸರ್ಪದ ಮನ ಏನಿತ್ತಲ್ಲ, ಇವತ್ತದು ಸತ್ತು ಹೋತು ಅಂತ ಹೇಳ್ತಾರ ಅವ್ರು. ಮಡಿಯುತ್ತೆಂದು, ಎನ್ನ ಹೃದಯದ ಕಲ್ಮಶ ತೊಡೆಯುತ್ತೆಂದು, ಎನ್ನ ಹೃದಯದೊಳಗಿರ್ತಕ್ಕಂಥ ಕಲ್ಮಶ ತೊಡೆಯುತ್ತೆಂದು, ಎನ್ನ ಮಹಾಲಿಂಗ ತ್ರಿಪುರಾಂತಕ ಹೇಳ್ತಾರ ದೇವ್ರು, ತನ್ನ ಆರಾಧ್ಯ ದೈವ ಹೇಳ್ತಾರ, ಮಹಾಲಿಂಗ ತ್ರಿಪುರಾಂತಕ ಈ ಮಹಾದೇವಿ ಅಕ್ಕಗಳ ಧರ್ಮದಿಂದ ನನ್ನ ಹಿಂದಿನ ಜನ್ಮ ಹುಟ್ಟು ಮುರಿಯಿತ್ತು ಅಂತ ಹೇಳ್ತಾರ. ಇದುವರೆಗೆ ಏನು ಬದುಕಿದ್ನಲ್ಲ, ಇನ್ನು ಸತ್ತ ನಾನು ಮತ್ತೆ ಹುಟ್ಟಿ ಬಂದೆ ಅಂತ ಹೇಳ್ತಾರ. ಅಂದ್ರ ಆ ಶಿವಯೋಗಿನಿಯ ಶಕ್ತಿ ಎಷ್ಟು ದೊಡ್ಡ ಎತ್ತರಕ್ಕೆತ್ತು ನೋಡ್ರಿ. ಗುರುಮುಟ್ಟಿ ಗುರುವಾಗಬಲ್ಲಂತ ಶಕ್ತಿ ಅದು. ಆ ರೀತಿ ಸಾಧನೆಯನ್ನ ಗೈದಿದ್ರು ಮಹಾದೇವಿ ಅಕ್ಕ. ಒಂದ್ ರೀತಿ ನೋಡ್ಬೇಕಂದ್ರೆ ಅವ್ರ ಕಾರಣವನ್ನು ಹೊತ್ಕೊಂಡೇ ಈ ಭೂಮಿಗೆ ಬಂದಂಥವ್ರು. ಅವ್ರು ಯಾರು ಹಾಗೆ ಬಂದು ಹೋದವರಲ್ಲ, ಕಾರಣವನ್ನ ಹಿಡ್ಕೊಂಡೇ ಈ ಭೂಮಿಗೆ ಬಂದಂಥವ್ರು. ಎಷ್ಟು ಅಗ್ನಿ ಪರೀಕ್ಷೆ ನೋಡ್ರಿ ಮಹಾದೇವಿ ಅಕ್ಕನಿಗೆ.
ಅವಳು ಸುಂದರವಾಗಿ ಹುಟ್ಟಿದ್ದೇ ತಪ್ಪನ? ತನ್ನ ಉಡುತಡಿ ಎಂಬ ಗ್ರಾಮದಲ್ಲಿ ಬಹಳಷ್ಟು ಅತ್ಯದ್ಭುತವಾದಂಥ ಚಲುವನ್ನು ತುಂಬಿಕೊಂಡು ಹುಟ್ಟಿದಂತ ಆ ತಾಯಿಯನ್ನ ಮೊಟ್ಟ ಮೊದಲನೆಯದಾಗಿ ಕೌಶಿಕ ಅವಳನ್ನ ಮೋಹಿಸಿ ಏನ್ ಮಾಡ್ತಾನ್ರಿ, ಮದುವೆ ಆಗ್ತಾನೆ. ರಾಜಾಜ್ಞೆ ಆ ಕಾಲಕ್ಕ ಅನಿವಾರ್ಯವಾಗಿ ಒಪ್ಕೊಳ್ಳಲೇಬೇಕಾಯಿತು. ಮದುವೆಯಾದ ಅವನ ಎಲ್ಲ ರಾಜಭೋಗಗಳನ್ನ ತೊರೆದು ಕೊನೆಗೆ ಹುಟ್ಟುಕೊಂಡಂತ ಬಟ್ಟೆಯನ್ನೇ ತೊರೆದು ಮಹಾದೇವಿ ದಿಗಂಬರೆಯಾಗಿ ಹೊರಬಿದ್ಲು. ಕೇವಲ ಹದಿನಾರು ಹದಿನೇಳು ವಯಸ್ಸಿನ ಹೆಣ್ಣು ಮಗಳು ಭಾವ ದಿಗಂಬರೆಯಾಗಿ ಹೊರಗೆ ಬಂದ್ಲು ಅಂತಂದ್ರ ಆ ತಾಕತ್ತು ಎಂಥದ್ದಿರ್ಬೇಕು ಅವಳೊಳಗೆ, ಅಂತರಾತ್ಮದ ತಾಕತ್ತು. ಇವತ್ತು ಸಾಮಾನ್ಯವಾಗಿ ಹೆಣ್ಮಕ್ಳು ಅಡ್ಡಾಡೋದೇ ಈ ಕಠಿಣ ವಿಷಮ ಶೀತ ಪರಿಸ್ಥಿತಿ ಒಳಗಡೆ. ಆ ಕಾಲಕ್ಕ ತುಂಬು ಯೌವನ ಹೊಂದಿದಂತ ತಾಯಿ ಮನೆ ಬಿಟ್ಟು, ಅವಳೇನು ಸಣ್ಣ ಕುಟುಂಬದಲ್ಲಿ ಏನು ಜನಿಸಿದವಳೇನಲ್ಲ, ಎಂಥ ಕುಟುಂಬ ರೀ, ಮುತ್ತು ರತ್ನ ವಜ್ರ ವ್ಯಾಪಾರಸ್ಥರ ಒಬ್ಬಳೇ ಒಬ್ಬಳ ಮಗಳು. ಸೌ ಏನು ಸೌಂದರ್ಯಕ್ಕೆ ಕಡಿಮೆ ಇತ್ತೇನೋ, ಐಶ್ವರ್ಯಕ್ಕೆ ಕಡಿಮೆ ಇತ್ತೇನೋ, ಆಸ್ತಿಗೆ ಕಡಿಮೆ ಇತ್ತೇನೋ, ಏನೂ ಇಲ್ಲ. ಅಷ್ಟು ದೊಡ್ಡ ಶ್ರೀಮಂತ ಮನೆತನದ ಹುಟ್ಟಿದ್ಲು. ಆದ್ರ ಕೌಶಿಕ ಮಹಾರಾಜನ ಕಾಮದ ಆಸೆಗೆ ಬಲಿಯಾದ್ಲು. ಬಲಿಯಾಗಿ ಆ ಒಂದು ಕೌಶಿಕನ ಅರಮನೆಗೆ ಬಂದು ಅವಳು ಮನಸ್ಸು ಮಾಡಿದ್ರೆ ಕೌಶಿಕನ ಅರಮನೆಯಲ್ಲಿ ಮಹಾರಾಣಿಯಾಗಿ ಬದುಕಬಹುದಾಗಿತ್ತು. ಆದ್ರ ಆ ಮಹಾರಾಣಿಯ ಎಲ್ಲ ಭೋಗ ವಿಲಾಸವನ್ನ ತೊರೆದು ಏನ್ ಮಾಡ್ತಾಳು, ದಿಗಂಬರೆಯಾಗಿ ಹೊರಗೆ ಬರ್ತಾಳೆ. ದಿಗಂಬರಿಯಾಗಿ ಹೊರಗೆ ಬಂದಾಗ ಬಹಳಷ್ಟು ಜನ ಓಡೋಡಿ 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 ಬರ್ತಾರೆ ತಂದೆ ತಾಯಿಗಳಿಗೂ. ಆ ಅಂತ ಅಂತ ಒಬ್ಬಳೇ ಒಬ್ಬಳ ಮಗಳು ಮನೆ ಬಿಟ್ಟು ಹೊರಟು ನಿಂತಾಗ ತಂದೆ ತಾಯಿಗೆ ಹೇಗಾಗಿರ್ಬಾರ್ದು ನೋಡ್ರಿ, ಹಾಗಾಗಿರ್ಬಾರ್ದು ಅವ್ರಿಗೆ. ಹೇಳ್ತಾರ ಅವರು, ಯವ್ವ ಎಲ್ಲಿ ಹೊಂಟಿ, ಏನು ಉಂತಿ, ಏನ್ ತಿಂತಿ, ಎಲ್ಲಿ ಮಲಗ್ತಿ, ಅನೇಕ ಹಲವಾರು ಪ್ರಶ್ನೆಗಳನ್ನು ಕೇಳಿದಾಗ ಮಹಾದೇವಿ ಅಕ್ಕಳು ಅಸನಕ್ಕೆ ಹಾಳು ದೇಗುಲ ಉಂಟು, ಹಸಿವಾದರೆ ಭಿಕ್ಷಾನ್ನಗಳುಂಟು, ತೃಷೆಯಾದರೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲ ಉಂಟು, ಆತ್ಮ ಸಂಗಾತಕ್ಕೆ ಚನ್ನ ಮಲ್ಲಿಕಾರ್ಜುನ ಎನಗುಂಟು ಅಂತ ಹೇಳ್ತಾಳ. ಅಂದ್ರೆ ಎಷ್ಟೊಂದು ಆತ್ಮನಿವೇದನೆಯನ್ನು ಮಾಡ್ಕೋತಾಳ ನೋಡ್ರಿ. ಏನಾದ್ರೂ ಕಡಿಮೆ ಇತ್ತನ ಅವಳಿಗೆ, ಏನಾದ್ರೂ ಕಡಿಮೆ ಇತ್ತನ? ನಮಗೊಂದಿಷ್ಟು ಏನೋ ಒಂದಿಷ್ಟು ವ್ಯವಸ್ಥೆ ಇದ್ದಾಗ ನಾವು ಏನ್ ಹಾರಾಡ್ತೇವೆ, ಒಂದಿಷ್ಟು ವ್ಯವಸ್ಥೆ ಇದ್ದಾಗ. ಆದ್ರ ಅಂತ ರಾಜ್ಯ ವೈಭೋಗವನ್ನೇ ತೊರೆದು ಮಹಾದೇವಿ ಅಕ್ಕ ಬಂದು ಹೇಗೆ ಬಂದ್ರಿ, ಬಹಳಷ್ಟು ನೋವಿನಿಂದ ಬಂದು. ತಾಯಿಗೆ ತಂದೆಗೆ ಹೇಗಾಗಿರಬಾರ್ದು. ರಾಜ್ಯ ವೈಭವದಲ್ಲಿ ಬೆಳೆದ ಬೆಳೆದಂತ ಮಗಳು ಏನ್ ತಿಂತೀಯವ, ಎಲ್ಲಿ ಉಂತೀಯ ಅಂತಂದ್ರ ಹಸಿವಾದರೆ ಭಿಕ್ಷಾನ್ನಗಳುಂಟು ಅಂತ ಹೇಳ್ತಾಳ. ಹಸಿವಾದರೆ ಭಿಕ್ಷಾನ್ನಗಳುಂಟು, ತೃಷೆಯಾದರೆ ಕೆರೆ ಹಳ್ಳ ಬಾವಿಗಳುಂಟು, ಶಯನಕ್ಕೆ ನಾನು ಮಲಗಿಕೊಳ್ಳಲಿಕ್ಕೆ ಹಾಳು ದೇಗುಲು ಉಂಟು ಅಂತ ಹೇಳ್ತಾಳ. ಆತ್ಮ ಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ನೀ ನನಗುಂಟು.
ಬಂದ್ಲು ಬಂದ್ಲು ಹಾಗೆ ಮುಂದೆ ಬಂದ್ಲು. ಮುಂದೆ ಬಂದಾಗ ಹೇಳ್ತಾಳ ನೋಡ್ರಿ, ಮತ್ತೆ ಹಸಿವಾದ್ರೆ ಹೇಳ್ತಾಳ, ನನಗೆ ಹಸಿವಾದರೆ ಯಾರಾದರೂ ರೊಟ್ಟಿ ಕೊಡದಂತೆ ಮಾಡು ಅಂತ ಹೇಳ್ತಾಳ.
ಮನೆ ಮನೆ ಇಕ್ಕುವಂತೆ ಮಾಡು, ಮನೆ ಮನೆ ತಪ್ಪದೆ ಇಕ್ಕುವಂತೆ ಮಾಡು,
ಮನೆ ಮನೆ ತಪ್ಪದೆ ಬೇಡುವಂತೆ ಮಾಡಯ್ಯ, ಬೇಡಿದರೆ ಇಕ್ಕದಂತೆ ಮಾಡಯ್ಯ.
ಬೇಡುವಂತೆ ಮಾಡು.
ಅಕಸ್ಮಾತ್ ನಾ ಯಾರ್ದಾರು ಮನೆಗೆ ಹೋಗಿ ಬೇಡಿದ್ರ ಅವ್ರು ನನಗೆ ತಂದು ಇಕ್ಕಬಾರದು, ಕೊಡಬಾರದು, ಹಾಗೆ ಮಾಡಯ್ಯ. ಒಂದು ವೇಳೆ ಅವರು ಕೊಟ್ಟರು ನಾನು ತೆಗೆದುಕೊಳ್ಳುವಷ್ಟರಲ್ಲಿ ಅದು ಕೆಳಗೆ ಬೀಳುವಂತೆ ಮಾಡಯ್ಯ ಅಂತ. ಆ ಕೆಳಗೆ ಬಿದ್ದಂತ ರೊಟ್ಟಿಯನ್ನ ನಾನು ಮತ್ತೆ ಬಗ್ಗಿ ತೆಗೆದುಕೊಳ್ಳುವಷ್ಟರೊತ್ತಿಗೆ ಸುನಿ ಎತ್ತಿಕೊಂಡು ಹೋಗುವಂತೆ ಮಾಡಯ್ಯ ಅಂತ. ಅಂದ್ರೆ ನಾಯಿ ಎತ್ತಿಕೊಂಡು ಹೋಗುವಂತೆ ಮಾಡ. ಎಷ್ಟು ಆತ್ಮನಿವೇದನೆ ನೋಡು, ಎಷ್ಟೊಂದು ಆತ್ಮನಿವೇದನೆ. ಒಂದು ಕಡೆ ಕೌಶಿಕನಿಂದ ತಪ್ಪಿಸಿಕೊಂಡಂತ ಪ್ರಸಂಗ, ಇಲ್ಲಿ ಒಂದು ಈ ದಾರಿ ಉದ್ದಕ್ಕೂ ಅನೇಕ ತೊಂದರೆಗಳನ್ನು ಅನುಭವಿಸಿದ. ಬಹಳಷ್ಟು ತೊಂದರೆಗಳನ್ನು ನೋವುಗಳನ್ನು ಅನುಭವಿಸಿ ಇನ್ನೇನು ಕಲ್ಯಾಣ ಪ್ರವೇಶ ಇನ್ನೂ ಆಗಿಲ್ಲ, ಬಂದವರೋಣಿಯಲ್ಲೇ ಮೂರು ದಿನಗಳ ಕಾಲ ತಂಗಿದ್ಲು. ಆ ಮೂರು ದಿನಗಳ ಕಾಲ ತಂಗಿದ್ರೂ ಕೂಡ ಪ್ರಭುದೇವರು ಅವರನ್ನು ಹಾಗೇ ಒಪ್ಪಿಸಿಕೊಳ್ಳಲಿಲ್ಲ. ಮತ್ತೆ ಪರೀಕ್ಷೆ, ಈ ಪರೀಕ್ಷೆಯಲ್ಲಿ ಇಷ್ಟು ಪಾಸಾಗಿ ಮುಂದೆ ಬರ್ತಾಳ್ರಿ ಮತ್ತೆ ಕಲ್ಯಾಣಕ್ಕ. ಕಲ್ಯಾಣದ ಪುರವನ್ನ ಹೊಕ್ಕಿ ಆ ಅನುಭವ ಮಂಟಪಕ್ಕೆ ಬಂದಾಗ ಮತ್ತು ಹಾಗೆ ಒಳಗೆ ಕರ್ಕೊಂಡಿಲ್ಲ ಅವರು, ಮತ್ತು ಹಾಗೆ ಒಳಗೆ ಕರ್ಕೊ ಕರ್ಕೊಲಿಲ್ಲ. ಮತ್ತೆ ಪ್ರಭುದೇವರು ಬಂದು ಮುಂದೆ ನಿಂದಿರ್ತಾರೆ, ಮತ್ತೆ ಪ್ರಭುದೇವರು ಮುಂದೆ ಬಂದು ನಿಂದಿರ್ತಾರೆ. ಈ ಕಡೆ ಯಾಕೆ ಬಂದೀನಿ ಅಂತ ಕೇಳ್ತಾರೆ. ಈ ಕಡೆ ಯಾಕೆ ಬಂದಿ? ನಿನ್ನ ಪತಿಯ ಕುರು ಹೇಳಿದರೆ ಒಳಗೆ ಬಾ, ಇಲ್ಲ ಅಂತಂದ್ರ ಹೊರಗೆ ಹೋಗು ಅಂತ ಹೇಳ್ತಾರೆ. ಹೊರಗೆ ಹೋಗು ಅಂದ್ರೆ ಪ್ರಸಂಗ ಪ್ರಸಂಗ ಹೇಗಿತ್ತು ನೋಡ್ರಿ, ಬಹಳಷ್ಟು ಪರೀಕ್ಷೆಯ ಕಾಲವೇ. ಅಂತ ಮೇರುಗಿರಿಯ ಸಾಧನೆಯನ್ನು ಹೊಂದಿದಂತಹ ಸಾಧಕಿಗೆ ಅಷ್ಟು ನೋವು ತ್ರಾಸು ಪರೀಕ್ಷೆಗಳಿದ್ದಾಗ ಸಾಮಾನ್ಯವಾಗಿ ನರಮನುಷ್ಯರು ನಾವು ಏನೇನು ಇರಬಹುದು, ನಮ್ಮ ಬಹಳಷ್ಟು ನೋವಿನ ಸಂಗತಿ ಇವೆಲ್ಲ. ಅಂದ್ರೆ ಶರಣರು ಅಷ್ಟು ನೋವನ್ನು ಪಟ್ಟುಕೊಂಡೇ ನಮಗ ಆದರ್ಶಗಳಾಗ್ಯಾರ. ಆ ಆದರ್ಶವನ್ನ ನಾವು ನಮ್ಮ ಜೀವನದೊಳಗ ಒಂದು ಹತ್ತು ಪರ್ಸೆಂಟು ನೆನೆದೇ ಹೋದ್ರೆ, ಒಂದು ಹತ್ತು ಪರ್ಸೆಂಟು ಅಳವಡಿಸಿಕೊಂಡಗೊಳ್ಳದೆ ಹೋದ್ರೆ ನಾವು ಕೃತಜ್ಞತಾ ಗೇಡಿಗಳಾಗ್ತೀವಿ. ಆ ಶರಣರ ನಿಲುವಿನ ಒಂದಿಷ್ಟು ನೆನೆದ ಇದ್ರೆ ನಾವು ಕೃತಜ್ಞತೆಗಳ ಗೇಡಿಗಳು ಆಗ್ತೀವಿ ಅಂತ ಹೇಳ್ತಾ ಈ ಒಂದು ಸುಸಂದರ್ಭ ಹೇಗಿದೆ ನೋಡ್ರಿ. ಆ ಬ್ರಹ್ಮಯ್ಯನಿಗೂ ಅಕ್ಕನಿಗೆ ಕರ್ಕೊಂಡು ಹೋಗ್ತಾ ಇದ್ದಲ್ಲ, ಹೋಗುವಂತ ಸಮಯದೊಳಗ ಇದು ವಚನ ನಿರ್ವಚನ ಆದಂತ ವಚನ. ವಿಷಯಗಳು ನಿರ್ವಿಷವಾದ ನಿರ್ವಿಷವಾದವೆಂದು, ಕರ್ಣಗಳು ತರತರಿಸಿದವೆಂದು, ಎನ್ನ ಅಳುಪೆಂಬ ಅರಿವು ಮುಡಿಯುತ್ತೆಂದು, ಎನ್ನ ಹೃದಯದ ಕಲ್ಮಶ ತೊಡೆಯುತ್ತೆಂದು, ಮಹಾಲಿಂಗ ತ್ರಿಪುರಾಂತಕ ಮಹಾದೇವಿಯಕ್ಕಗಳ ಧರ್ಮದಿಂದ ಹಿಂದನ ಹುಟ್ಟು ಮುರಿಯುತ್ತೆಂದು ಅಂತೇಳಿ ಅವಳನ್ನ ತನ್ನ ಜೊತೆ ಕರ್ಕೊಂಡು ಕಲ್ಯಾಣಕ್ಕ ಹೊರಟ ಅನ್ನುವಂಥ ಪ್ರಸಂಗ ಇಲ್ಲಿ ಬರ್ತದ. ಇನ್ನ ಶಟಸ್ಥಲ ಮರ್ಮವನ್ನ ವೇಳೆ ಆಗಿದೆ.